CM Siddaramaiah ಪತ್ನಿ ತಮಗ್ ಬಂದಿದ್ದಂತಹ 14 ಸೈಟ್ಗಳನ್ನ ಮೂಡಾಗೆ ವಾಪಸ್ ಕೊಟ್ಟಿದ್ದಾರೆ. EDಕೇಸ್ ದಾಖಲಿಸಿಕೊಂಡಿದ್ದಕ್ಕೆ ಇದು ಈ ರೀತಿಯಾಗಿ ಒಂದು ಬೆಳವಣಿಗೆ ಆಗಿರುವುದು ಅಂತಲೂ ಕೂಡ ಇದನ್ನ ವಿಶ್ಲೇಷಿಸಲಾಗ್ತಾ ಇದೆ. ಹಾಗಾದ್ರೆ ED ದಾಖಲಿಸಿರುವಂತಹ ECIRನಲ್ಲಿ ಏನೇನಿದೆ, ಬನ್ನಿ ಈ ರಿಪೋರ್ಟ್ ಅಲ್ಲಿ ನೋಡ್ಕೊಂಬೋಣ.
ED ದಾಳಿಯ ದಿಗಿಲು, 14 ಸೈಟ್ ಆಯ್ತು ಮುಡಾಪಾಲು. ಕೆಸರೆಯ ಸರ್ವೆ ನಂಬರ್ 464ರಲ್ಲಿರುವ 3 ಎಕರೆ 16 ಗುಂಟೆ ಜಮೀನನ್ನ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸ್ವಾಧೀನಪಡಿಸಿಕೊಂಡಿತ್ತು. ಇದಕ್ಕೆ ಬದಲಿಯಾಗಿ ಮೈಸೂರಿನ ವಿಜಯನಗರದಲ್ಲಿ 14 ಸೈಟ್ಗಳನ್ನ ನೀಡಿತ್ತು. ಇದೇ ಸೈಟ್ ಈಗ ಸಿಎಂಗೆ ಸಂಕಷ್ಟ ತಂದೊಡ್ಡಿದೆ. ಹೀಗಾಗಿ ಮುಡಾ ಸೈಟ್ಗಳನ್ನ ಮುಡಾಗೆ ವಾಪಸ್ ನೀಡಿದ್ದಾರೆ. ಅಷ್ಟಕ್ಕೂ ಸಿಎಂ ಈ ನಿರ್ಧಾರ ತೆಗೆದುಕೊಳ್ಳಲು ಕಾರಣವೇ PMLA ಕಾಯ್ದೆ. ಸಿಎಂ ಸಿದ್ದರಾಮಯ್ಯಗೆ ದಿಗಿಲು ಹುಟ್ಟಿಸಿದ PMLA act. ಆಸ್ತಿ ಮುಟ್ಟುಗೋಲು ಭಯದಿಂದಲೇ ಸೈಟ್ ವಾಪಸ್ಗೆ ನಿರ್ಧಾರ. ಎಸ್, ನಾನೇನು ತಪ್ಪು ಮಾಡಿಲ್ಲ, ಜಗ್ಗಲ್ಲ ಬಗ್ಗಲ್ಲ, ದುಡ್ಡು ಕೊಟ್ರೆ ಸೈಟ್ ವಾಪಸ್ ಕೊಟ್ಬಿಡ್ತೀನಿ ಎಂದಿದ್ದ ಸಿಎಂ ಸಿದ್ದರಾಮಯ್ಯ ಒಂದು ಹೆಜ್ಜೆ ಹಿಂದೆ ಸರಿದಿದ್ದಾರೆ. ಮುಡಾಗೆ 14 ಸೈಟ್ ವಾಪಸ್ ನೀಡಿದ್ದಾರೆ. ಅದಕ್ಕೆ ಕಾರಣವೇನೆಂದ್ರೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ದಾಖಲಾದ ಕೇಸ್ನಲ್ಲಿರುವ PMLA act. CM Siddaramaiah ವಿರುದ್ಧ ED ದಾಖಲಿಸಿಕೊಂಡಿರುವ ECIRನಲ್ಲಿ PMLA act 15 OF 2023 ಅಡಿಯಲ್ಲಿ ಕೇಸ್ ಹಾಕೊಂಡಿದೆ. ಈ ಕಾಯ್ದೆಯ ಪ್ರಕಾರ ED ಆಸ್ತಿಯನ್ನ ಮುಟ್ಟುಗೋಲು ಹಾಕಬಹುದು. ಇದಕ್ಕೆ ಕೋರ್ಟ್ ಆದೇಶ ಪಡೆಯಬೇಕು ಅನ್ನೋ ನಿಯಮ ಕೂಡ ಇಲ್ಲ. ಆಸ್ತಿಗಾಗಿ ಮನಿ ಲಾಂಡ್ರಿಂಗ್ ನಡೆದಿದೆ ಅಂತ ಅನ್ಸಿದ್ರೆ 180 ದಿನಗಳ ಒಳಗೆ ಆಸ್ತಿಯನ್ನ ವಶಪಡಿಸಿಕೊಳ್ಳಬಹುದು. ಒಂದ್ ವೇಳೆ ಸೈಟ್ ಮುಟ್ಟುಗೋಲು ಹಾಕಿಕೊಂಡ್ರೆ ದೊಡ್ಡ ಹಿನ್ನಡೆ ಆಗುತ್ತೆ ಅನ್ನೋ ಕಾರಣದಿಂದಲೇ ಸೈಟ್ ಅನ್ನ ಹಿಂದಿರುಗಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಸಿಎಂ ವಿರುದ್ಧ ದೂರುದಾರ ಸ್ನೇಹಮಯಿ ಕೃಷ್ಣಗೆ ED ಸಮನ್ಸ್. ಇನ್ನು ಕೇವಲ 14 ಸೈಟ್ ಅಷ್ಟೇ ಅಲ್ಲ, ಬಹುಕೋಟಿ ಹಗರಣ ಅಂತ ಆರೋಪಿಸಿರುವಂತಹ ದೂರುದಾರ ಸ್ನೇಹಮಯಿ ಕೃಷ್ಣಗೆ ED ಸಮನ್ಸ್ ನೀಡಿದೆ. ಕಳೆದ ವಾರವಷ್ಟೇ ಸ್ನೇಹಮಯಿ ಕೃಷ್ಣ ಇಡಿಗೆ ದೂರು ನೀಡಿದ್ರು. ಹೀಗಾಗಿ ದೂರಿನ ಸಂಬಂಧ ಸಾಕ್ಷ್ಯಾಧಾರ ದಾಖಲೆ ಸಲ್ಲಿಸುವಂತೆ ಸೂಚನೆ ನೀಡಿದೆ. ನಾಳೆಯೇ ED ಕಚೇರಿಗೆ ತೆರಳಿ ಸ್ನೇಹಮಯಿ ಕೃಷ್ಣ ದಾಖಲೆ ಸಲ್ಲಿಸಲಿದ್ದಾರೆ.
ಅದೇ ಸರ್, ನಾನು ದೂರು ಅರ್ಜಿ ಕೊಟ್ಟಿದ್ದೆ ED ಅವರಿಗೆ. ಅವರು ಪ್ರಕರಣ ದಾಖಲು ಮಾಡಿಕೊಂಡು ಸೊ ವಿಚಾರಣೆಗೆ ಹಾಜರಾಗೋದಕ್ಕೆ ನನಗೆ ಸಮನ್ಸ್ ನೀಡಿದ್ದಾರೆ. ಹಾಗಾಗಿ ನಾಳೆ 3ನೇ ತಾರೀಕು ಏನಿದೆ ಅವತ್ತು ನಾನು ಹೋಗ್ತಾ ಇದ್ದೀನಿ ಕಚೇರಿಗೆ. ಹೋಗಿ ಅವ್ರು ಕೇಳತಕ್ಕಂಥ ಮಾಹಿತಿ ಅಥವಾ ದಾಖಲಾತಿಗಳನ್ನು ನಾನು ಹಾಜರುಪಡಿಸ್ತೇನೆ. ಜಾರಿ ನಿರ್ದೇಶನದವರು ಅಕ್ರಮ ಹಣದ ವ್ಯವಹಾರದ ಬಗ್ಗೆ, ಇಲ್ಲಿ ಸಾವಿರಾರು ಕೋಟಿಗಳ ಅಕ್ರಮ ಹಣ ವ್ಯವಹಾರ ನಡೆದಿರೋದ್ರಿಂದ ಸೊ ಅದರ ಬಗ್ಗೆ ಜಾರಿ ನಿರ್ದೇಶನ ತನಿಖೆ ಮಾಡೋದು ಅವಶ್ಯಕತೆ ಇರೋದ್ರಿಂದ ಸೊ ನಾನು ಅವ್ರಿಗೆ ದೂರನ್ನು ಕೊಟ್ಟಿದ್ದೀನಿ.
ದುಡ್ಡಿನ ವಿಷಯವೇ ಇಲ್ಲ, ಇಡಿ ಯಾಕೆ ಎಂದ ಸಂತೋಷ್ ಲಾಡ್. ಇಡಿ ಎಂಟ್ರಿ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಸಚಿವ ಸಂತೋಷ್ ಲಾಡ್, ಇಲ್ಲಿ ದುಡ್ಡಿನ ವಿಷಯವೇ ಇಲ್ಲ, ಆದ್ರೂ ಇಡಿ ಅವರು ಬಂದಿದ್ದೇಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಚುನಾವಣಾ ಬಾಂಡ್ನಲ್ಲಿ 8,500 ಕೋಟಿ ಹಗರಣವಾಗಿದೆ, ಅಲ್ಲಿ ಯಾಕೆ ಇಡಿ ಹೋಗಿಲ್ಲ ಅಂತ ಗುಡುಗಿದ್ದಾರೆ.
ಬಿಜೆಪಿಯವರ ಸೈಟ್ ಕೊಟ್ಟು ಇವತ್ತು ಇಡಿ ತರಬೇಕಂದ್ರೆ ಎಲ್ಲಿ ವ್ಯವಹಾರ ಇದೆ ರೀ? ಅವ್ಯವಹಾರ ಎಲ್ಲಿದೆ ಅಲ್ಲಿ? ದುಡ್ಡಿನ ವ್ಯವಹಾರ ಎಲ್ಲಿದೆ? ಇಡಿ ಬರ್ಬೇಕಂದ್ರೆ ಏನು ಕಾರಣ? ಇಡಿ ಬರ್ಬೇಕಂದ್ರೆ ಏನು ಕಾರಣ ಅಂದ್ರೆ ಇವತ್ತು ಎಲೆಕ್ಟ್ರಾಲ್ ಬಾಂಡಲ್ಲಿ 8,500 ಕೋಟಿ ಹಗರಣ ಆಗಿದೆಯಲ್ಲ, ಅಲ್ಲಿ ಇಡಿ ಹೋಗೋದು ಬೇಡ, ಅಲ್ಲಿ ಇಡಿ ಹೋಗ್ಬೇಕಲ್ಲ, ಅಲ್ಲಿ ಯಾಕೆ ಹೋಗಲ್ಲ ಇಡಿ? ಸುಮೋಟಾಗಿ ಯಾಕೆ ಅವ್ರದ್ದೇ ಸರ್ಕಾರ ಇದೆ, ಎಲ್ಲರಿಗೂ ಅರೆಸ್ಟ್ ಮಾಡ್ಬೇಕು, ಎಲ್ಲರಿಗೂ ವಾರೆಂಟ್ ಕಳಿಸ್ಬೇಕಿಲ್ಲ, ಮತ್ತೆ ಯಾಕೆ ಮಾಡಬಾರ್ದು ಅದು? ನೀವು ಕೇಳಲ್ವಾ ಬಿಜೆಪಿಯವ್ರಿಗೆ ಹೋಗಿ? ಎಲೆಕ್ಟ್ರಾಲ್ ಬಾಂಡಲ್ಲಿ 8,500 ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಎಲೆಕ್ಟ್ರಾಲ್ ಬಾಂಡಲ್ಲಿ 8,500 ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಮತ್ತೆ ಬಿಜೆಪಿ ಹೋಗಿ ಕೇಳ್ರಿ, ಯಾರ ನೈತಿಕತೆ ಮೇಲೆ ಅವ್ರು ಹೋಗಿ ಇವತ್ತು ನಮಗೆ ಇಡಿ ಮೇಲೆ ಇವತ್ತು ಇಡಿನ ಯೂಸ್ ಮಾಡಿ ಇವತ್ತು ಮುಖ್ಯಮಂತ್ರಿಗೆ ರಾಜೀನಾಮೆ ಕೇಳ್ತಾರಲ್ಲ, ನೀವು ಹೋಗಿ ಬಿಜೆಪಿ ಕೇಳಿ.
ಇನ್ನು ಅತ್ತ ಮಂಡ್ಯದಲ್ಲಿ ಮಾತನಾಡಿರುವ ಆರ್ಟಿಐ ಕಾರ್ಯಕರ್ತ ರವೀಂದ್ರ, 2013ರಲ್ಲಿ ಮಂಡ್ಯ ಮುಡಾ ಹಗರಣವನ್ನ ಸಿಬಿಐಗೆ ನೀಡಿದ್ರು, ಈಗೇಕೆ ಸಿಬಿಐ ಮೇಲೆ ನಂಬಿಕೆ ಇಲ್ವಾ ಅಂತ ಆರ್ಟಿಐ ಕಾರ್ಯಕರ್ತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರುವ ಸಚಿವ ಮಧು ಬಂಗಾರಪ್ಪ, ಆವಾಗ ಸಿಬಿಐ ಮೇಲೆ ಇದ್ದ ನಂಬಿಕೆ ಈಗ ಇಲ್ಲ ಎಂದಿದ್ದಾರೆ.
ಇವತ್ತು ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 107 ನಿವೇಶನಗಳಿಗೆ ಸಂಬಂಧಪಟ್ಟಂತೆ ಏನು ಅಕ್ರಮ ನಿವೇಶನ ಹಂಚಿಕೆ ಆಗಿತ್ತು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಈ ಪ್ರಕರಣವನ್ನು ಮೊದಲನೇ ಬಾರಿಗೆ ಸಿಬಿಐ ತನಿಖೆಗೆ ಒಪ್ಪಿಸಿದ್ರು. ಈಗಲೂ ಕೂಡ ಅವರು ಸಿಬಿಐಗೆ ವಹಿಸ್ತಕ್ಕಂಥ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ಬೇಕು.
ಅವಾಗ ಕೊಟ್ವಿ, ಇವಾಗ ನಂಬಿಕೆ ಇಲ್ಲ. ಯಾಕೆಂದರೆ ಇವಾಗ ಅವರೆಲ್ಲ ಇನ್ಸ್ಟಿಟ್ಯೂಷನ್ನು ಕೂಡ ದುರ್ಬಳಕೆ ಮಾಡ್ಕೊಳ್ಳೋದು ಎದ್ದು ಕಾಣಿಸ್ತಾ ಇದೆ, ಎದ್ದು ಕಾಣಿಸ್ತಾ ಇದೆ. ಅದಕ್ಕೆ CBI ಕ್ಯಾಬಿನೆಟಲ್ಲಿ ಏನಂತ ಡಿಸೈಡ್ ಮಾಡಿದ್ವಿ, ಅವರಿಗೆ CBIಗೆ ಇರ್ತಕ್ಕಂಥ ಸ್ವಾತಂತ್ರ್ಯವನ್ನು ಸಂಪೂರ್ಣವಾಗಿ ತೆಗೆದಿದ್ದೀವಿ ಅಂತ ಹೇಳಿದ್ವಲ್ಲ. ಯಾಕೆ ಹೇಳಿದ್ವಿ? CBI ಮೇಲೆ ನಂಬಿಕೆ ವಿಶ್ವಾಸ ಇಲ್ಲ ಅಂತಲೇ ಕ್ಯಾಬಿನೆಟಲ್ಲಿ ಡಿಸಿಷನ್ ತೊಗೊಂಡು ಅದನ್ನ ಆದೇಶನೂ ಕೂಡ ಹೊರಡಿಸಿದ್ದೀವಿ. ಅದಕ್ಕೇನು ದೊಡ್ಡ ವಿಚಾರನ ಅದು?
ಲೋಕಾಯುಕ್ತ ತನಿಖೆಗೆ ಇಂದು ವಿರಾಮ, ನಾಳೆಯಿಂದ ಸೈಟ್ ಮಹಜರು. ನಿನ್ನೆ ಕೆಸರೆ ಗ್ರಾಮದಲ್ಲಿ ಮಹಜರು ನಡೆಸಿದ್ದ ಲೋಕಾಯುಕ್ತ ಪೊಲೀಸರು ಸರ್ವೆ ಕಾರ್ಯ ಮುಗಿಸಿದ್ರು. ಇವತ್ತು ಸರ್ಕಾರಿ ರಜೆ ಇರುವುದರಿಂದ ನಾಳೆ ವಿಜಯನಗರದ 14 ಸೈಟ್ಗಳ ಮಹಜರು ನಡೆಯಲಿದೆ. ಸೈಟ್ಗಳ ಮಹಜರು ನಡೆಸಿ ಸರ್ವೆ ಕಾರ್ಯ ನಡೆಸಲಿದ್ದಾರೆ. ಇದೇ ಹೊತ್ತಲ್ಲಿ ಮೈಸೂರು ಪ್ರವಾಸ ಕೈಗೊಂಡಿರುವ ಸಿಎಂ ನಾಳೆ ಮೈಸೂರು ದಸರಾ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. Bureau report, TV9.